ಧರ್ಮರಾಜ್! ರಾಜ ಮಹಾರಾಜರಲ್ಲಿ ನಾನೇ ಧರ್ಮವಂತನೆಂದು ಧರ್ಮದಿಂದ ಮೆರೆಯುತ್ತಿರುವ ಸರ್ಪದ ಹೆಡೆಯನ್ನ ಕತ್ತರಿಸಲೇಬೇಕು. ನಾಡಗೌಡ, ಅಂದು 20ರಂದು ನಡೆದ ರೈತ ಸ್ಪರ್ಧೆಯಲ್ಲಿ ನನ್ನನ್ನು ಹಿಂದೆ ಸರಿಸಿ ಎಂದು ನೀನು ಉತ್ತಮ ರೈತ ಅನಿಸಿಕೊಂಡೆಯೋ, ಅಂದಿನಿಂದಲೇ ಹೊತ್ತಿ ಉರಿಯುತ್ತಿದೆ ಈ ಅಗ್ನಿರಾಜನ ಅಗ್ನಿ. ಈ ನನ್ನ ದಾವಾಗ್ನಿ ಸಮಾಪ್ತಿಯಾಗಬೇಕಾದರೆ ನಾಳೆ ರಾತ್ರಿ 50 ಎಕರೆ ಬೆಳೆದು ನಿಂತ ಆ ಹತ್ತಿಗೆ ಬೆಂಕಿ ಬೆಂಕಿ ಹಚ್ಚಿ ಈ ನನ್ನ ಅಗ್ನಿಯನ್ನು ನಂದಿಸಿಕೊಳ್ಳದಿದ್ದರೆ ನನ್ನ ಹೆಸರು ಅಗ್ನಿರಾಜನೇ ಅಲ್ಲ. ಗೆಳೆಯ,
ಅದೇನಂತ ಹೇಳಿ ಗೌಡ್ರಿ?
ಹೋಗ್ಲೇ ಜಾನಿ, ನನ್ನನ್ನ ಹಿಂದಕ್ಕೆ ಸರಿಸಿ ಉತ್ತಮ ರೈತ ಅಂತ ಹೇಳಿ ಅಪ್ಪಟ ರಥದಲ್ಲಿ ಗೋಕಾಸಿ ನಗುತ್ತಿರುವ ಧರ್ಮನ 50 ಎಕರೆ ಹತ್ತಿಗೆ ಬೆಂಕಿ ಹಚ್ಚಿ ಸೊಕ್ಕಿನಿಂದ ಹಾರಾಡುತ್ತಿರುವ ಅವನ ರುಂಡವನ್ನ ಕತ್ತರಿಸಿ ತಂದು ನನ್ನ ಅರಮನೆಗೆ ಕಟ್ಟಿಬಿಡು. ಆವಾಗ್ಲೇ ನನ್ನ ಆತ್ಮಕ್ಕೆ ಶಾಂತಿ.
ಶ್ರಾಂತಿ. ಅವನ ರುಂಡ ಒಂದು ಏಕೆದನೆ ಸಾವಿರಾರು ದನಿಗ ಸಾವಿರಾರು ಊರಿಗೆ ದನಿ ಎನಿಸಿಕೊಂಡಿರುವ ಅವನ ಧರ್ಮಪೀಠವನ್ನು ಇಳಿಸಿ ಅವನ ರುಂಡವನ್ನು ಕತ್ತರಿಸಿದಾಗಲೇ ನನಗ ಜಾಣರ ಜಾಣಿ ಎಂದು ಕರೆಯರಿ.
ಶಬಾಷ್ ಜಾನಿ, ಶಬಾಷ್. ನಾನು ಒಂದು ಕೆಲಸ ಹೇಳಿದ್ರ ಹತ್ತಾರು ಕೆಲಸ ಮಾಡಿ ತೋರಿಸೋ ಛಲಗಾರ ಅಂದ್ರ ನೀನ. ಅವತ್ತು ಆ ಬಸವಂತನ ಆಸ್ತಿಯನ್ನು ದೊರಕಿಸಿಕೊಟ್ಟಂತೆ ಎಂದು ಈ ಧರ್ಮವಂತನ ಆಸ್ತಿಯನ್ನು ದೊರಕಿಸಿಕೊಟ್ಟೆ ಅಂದ್ರೆ ಈ ಇಡೀ ನಾಡಿಗೆಲ್ಲ ನಾನೇ ದೊರೆ.
ಶೆಟ್ಟಿ, ನಾನಿರುವಾಗ ನಿನಗೇಕೆ ಆತರ ಭಯ?
ಅಲ್ಲೋ ಯಪ್ಪ, ದಿವಸ ಹೆಂಗ ನಾ ಅದನು ನಾ ಅದನು ಅಂತೇಳಿ, ದಿವಸ ನಾ ಹೆಂಗ ಅದನು ನಾ ಅದನು ನಾ ಅದನ್ನ ಅಂತೇಳಿ ನಾನು ಅಂಗಡಿ ತುಡುಗ್ ಮಾಡಿಸಿ ಕತ್ತಿ ಮ್ಯಾಗ ಕುಂಡ್ರಿಸಿ ಮೆರವಣಿಗೆ ಮಾಡಿಸಿದ್ವಿ ಯಪ್ಪ.
ಯಾಕಪ್ಪ ಮುರುಗೇಶಿ, ರಾತ್ರಿ ಜಾಸ್ತಿ ಆಗೈತನ ತಡಬಡ್ಸಾಕತ್ತಿ?
ಹಂಗೇನಿಲ್ರಿ ಅಗ್ನಿರಾಜ್ರಿ.
ಹೇಳೋ ಮುಂದ.
ಮುಂದೆ ಇವ್ರ ಹೇಳ್ಬೇಕು.
ನಾನಿರುವಾಗ ನಿನಗೆ ಯಾವ ತರ ಭಯ ದಣಿ? ಹಿಂದಿನ ಭೀತಿಯನ್ನು ತೆಗೆದಾಕಿ ಬಿಡಿ. ನಿತ್ಯ ನಿತ್ಯ ನೂರಾರು ಮಂದಿಯನ್ನು ಕೊಲೆಗೈದು ಬದುಕ್ತಿರುವ ನನಗೆ ಮುಂದೆ ಅವನ ಪ್ರಾಣ ಯಾವ ಲೆಕ್ಕ?
ಬೇಟೆಗಾರರ ಬೇಟೆಯಾಡು ರಣಬೇಟೆಗಾರ ಬಂದ.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ಈ ನರಸಿಂಹ ಅವನ ಬಲಗೈ ಬಂಟಾಗಿರುವರೆಗೂ ನಮ್ಮ ದಣಿಯ ಆಸ್ತಿ ಕದಿಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ.
ನಮ್ಮ ದಣಿಗಳ ಎದುರು ನಿಂತು ಮಾತನಾಡಬಡಲೇ ಕುಣೆ.
ಇವನು ಬರೇ ನರಸಿಂಹನಲ್ಲ, ನಿಮ್ಮಂತ ಸಿಂಹಗಳ ಜೊತೆ ಹೋರಾಡಿ ಸತ್ಯವನ್ನು ಎತ್ತಿ ಹಿಡಿದ ಜಯಸಿಂಹ.
ಜಯಸಿಂಹ, ನಿನ್ನಂತ ಸಾವಿರಾರು ಜಯಸಿಂಹಗಳೇ ನನ್ನ ಜಾಲದಲ್ಲಿ ಬಿದ್ದು ನೇಣು ಕಂಬ ನೋಡುತ್ತಿರುವಾಗ ಯಕಶ್ಚಿತ್ ನಿನ್ನಂತ ಒಬ್ಬ ಸರ್ದಾರನ ಮನೆಯ ಆಳಿಗೆ ಭಯ ಪಡುವವನಲ್ಲ ಈ ಅಗ್ನಿರಾಜ.
ಲೇ ಸಾವುಕಾರ, ನಿನ್ನಂತ ಡೂಪ್ಲಿಕೇಟ್ ಅಗ್ನಿಗೆ ಹೆದರಿ ಮೈ ಸುಟ್ಟುಕೊಳ್ಳುವಂತ ಕೊಳ್ಳೆ ನರಿಯಲ್ಲ ಈ ನರಸಿಂಹ. ನಿಮ್ಮಂತ ಸೊಕ್ಕಿದ ಕುಂಡಿಗಳ ಕತ್ತನ್ನು ಕತ್ತರಿಸಿ ನಿರ್ಧಾರಗೈದರೆ ಬರೇ ಅರ್ಧ ನಿಮಿಷದಲ್ಲಿ ನಿನ್ನ ರುಂಡ ಬಂದ ಬೀಳುವುದು ಈ ನರಸಿಂಹನ ಪಾದಕ್ಕೆ.
ಅರ್ಧ ನಿಮಿಷ, ಅರ್ಧ ನಿಮಿಷಕ್ಕೊಂದು ನಿನ್ನಂತ ಕೊಬ್ಬಿದ ಕೋಣಗಳೇ ನನ್ನ ಬಂದೂಕಿಗೆ ಆಹುತಿಯಾಗಿ ಬೆಂದು ಹೋಗುತ್ತಿರುವಾಗ ನಿನ್ನಂತ ಬೀದಿ ನಾಯಿಗೆ ಭಯ ಪಡುವನಲ್ಲ ಈ ಅಗ್ನಿರಾಜ.
ದನ್ಯಾರ, ಇವನ್ ಕೂಡ ಹಾಕಬೇಡ್ರಿ ಸವಾಲ.
ಏಯ್ ಮುರುಗೇಶ,
ನೀವು ಹಾಕಿದ್ರ ಸವಾಲ್ ನಾ ಹಾಕ್ತೀನೋ ಯಪ್ಪ ಪರದೇಶಿ.
ಲೇ ಸಟ್ಟೆ, ದನ್ಯಾರ ಹೇಳಿದಂಗ ಕೇಳಕ್ ಕಳಲೇ ಮಗಣ.
ಲೇ ಲೇ ಯಪ್ಪ, ನೀ ಹಿಂಗ ದಿನ ದಿನ ನಾನ್ ಅದೀನಿ ನಾನ್ ಅದೀನಿ ಅಂತ ಹೇಳ್ಕೋತ ಹಾ ಹಿಂದಕ್ಕೊಮ್ಮೆ ಹಿಂಗ ನಾನು ಅಂಗಡಿ ತೊಡಗು ಮಾಡಿಸಿ ಕಾತಿ ಮ್ಯಾಗ ಕುಂಡ್ರಿಸಿ ಮೆರವಣಿಗೆ ಮಾಡಿಸಿದ್ಯೋ ಯಪ್ಪ.
ದನ್ಯಾರ, ನಾನಿದ್ದೀನಿ. ಕತ್ತಲೆ ಕೋಣೆಯಲ್ಲಿ ಕಾಲ ಕಳೆಯಬೇಕಾಗಿದ್ರೆ ಈ ಕೊನೆ ಈ ನನ್ನ ದಣಿ ಅಗ್ನಿರಾಜನ ಬೆಂಕಿ ಸುಳೆಯಲ್ಲಿ ಸಿಗಿಸುವುದಂದರೆ ನಾನಿದ್ದರೇನು ಲಾಭ? ಈಗಲೇ ಹೂ ಅಂದರೆ ಸಾಕು ದಣಿ, ಇವನ ಗಾಢವಾದ ದೇವನು ಮಣ್ಣಲ್ಲೇ ಹೋತು ಹಾಕಿ ಬಿಡುತ್ತಾನೆ.
ಲೇ, ಹಣ್ಣು ಹಾಕಿದ ಮನೆ ಕಾಯುವ ಕುಣ್ಣೆ, ತುತ್ತು ಕೂಳಿಗಾಗಿ ನಿನ್ನ ಶೌರ್ಯವನ್ನು ಇವನಿಗೆ ಬಗ್ಗಿಸಿ ಹೇಡಿಯಾಗಿ ನಿಂತಿರುವ ನಿನ್ನಂತವನಿಗೆ ಏನು ಗೊತ್ತಲೇ ನನ್ನ ಪೌರುಷ.
ಪೌರುಷ!
ಇವನು ಗಂಡೆದೆಯ ನರಸಿಂಹ, ಸಿಕ್ಕಂತೆ ಕುರಿ ಹಾಲು ಕುಡಿದು ಮದದ ಮದ್ದಾನಿಯಾಗಿ ಬಂದು ನಿಮ್ಮೊಂದಿಗೆ ಸಡ್ಡು ಬಾರಿಸಿ ಈ ನರಸಿಂಹ ಕೊಡ್ಲಿ ಎತ್ತಿದರೆ ಇಂಥ ಹತ್ತಾರು ಸಾವುಕಾರ ರುಂಡ ಬಂದ ಬೀಳುವುದು ಈ ನನ್ನ ಕುರಿಯ ದಡ್ಡಿಯಲ್ಲಿ.
ಏ ನರಸಿಂಹ, ಮಾತು ಬೆಳೆಸಿದಂತೆಲ್ಲ ನಿನ್ನ ಪೌರುಷದ ಹುಚ್ಚು ಹೆಚ್ಚಾಯಿತು. ಈ ಅಗ್ನಿರಾಜನ ಹೆಸರು ಕೇಳಿದರೆ ಇಡೀ ಸರ್ಕಾರವೇ ಗಡಗಡನೆ ನಡುಗುತ್ತಿರುವಾಗ ಆ ಸರ್ದಾರನ ಮನೆ ಆಳಾಗಿ ನನಗೆ ಹಾರಾಡ್ತಿ ಅಂದ್ರೆ ಈ ನನ್ನ ಕಾಲಿಂದ ಒದ್ದು ಅಳಬಲ್ಲೆ ಈ ನಗರವನ್ನ.
ಲೇ ಗೌಡ, ಅದನ್ನೇ ಗಟ್ಟಿ ಹಿಡಿದು ಅಹಂಕಾರದ ಮೆಟ್ಟಿಲಂದ್ರೆ ಅದೇ ನನ್ನ ಕೃಷ್ಣ ಹಿರಣ್ಯ ಹಸಿಕನ್ನು ಹೊಟ್ಟೆಯನ್ನು ಹರಿದಂತೆ ಈ ನರಸಿಂಹ ನಿನ್ನ ಹೊಟ್ಟೆ ಹರಿದು ರಕ್ತ ಕುಡಿದನು. ಯಾಚರ.
ಎಲಾ ಕುಣ್ಣಿ, ನಾನೇ ಬಂಡನಿಂದ ಬೆಳಗುವ ಬಂಡ.
ದನಿಯಾರ, ತಡ್ರಿ ತಡ್ರಿ, ಗೊಂಡ ಹಾಕಿ ಅನಾಹುತಕ್ಕ ಗುರಿ ಹಾಕೋಬೇಡ್ರಿ. ಅವ ಮೊದಲ ಯಾಕೆ ಬಂದಾನೋ, ಎದ್ರ ಸಂಬಂಧ ಬಂದಾನೋ ಕೇಳೋಣ ರೀ. ಹಾಂ ರೀ, ಅಷ್ಟು ಮಾಡ್ರ ಆಯ್ತು.
ಆಯ್ತಾಯ್ತು, ಆ ಮಾತನ್ನ ನೀನೇ ಕೇಳವಣ್ಣ.
ಆತಾತಮ್ಮ, ಅದನ್ನಟ ಕೊಡ್ಲಿ ಹಿಂದರ್ ಇಟ್ಕೋಬೇಕಾರ ಆ ಕಡೆ ದಂಡಿಗೆ ರೇಡ, ಅದನ್ನ ತೋರ್ಸಾಕ್ ಹೋಗ್ಬೇಡ. ನನಗೆ ಅಂಜಿಕೆ ಬರತೈತಿ. ಹಾ, ನೀ ಬಂದ ಕೆಲಸ ಏನತ್ತೆ ಒಂದ್ ಸ್ವಲ್ಪ ಹೇಳ.
ನಾಳೆ ನಡೆಯುವ ನಮ್ಮೂರ ಕುಸ್ತಿ ಪಂದ್ಯಾವಳದಲ್ಲಿ ಆನೆ ಮೇಲೆ ಅಂಬಾರಿ ಒಂದಿಗೆ ನಮ್ಮ ದಣಿ ಮೆರವಣಿಗಿದೆ. ಅದಕ್ಕೆ ತಾವೆಲ್ಲರೂ ಬರಬೇಕೆಂದು ತಿಳಿಸಲು ಬಂದೆ. ಕೇವಲ ಒಂದು ಓಟಿಗಾಗಿ ಹುಚ್ಚು ನಾಯಿಯಂತೆ ಜೊಲ್ಲು ಸುರಿಸುವ ನಿಮಗೆ ಇಷ್ಟು ಸೊಕ್ಕು ಇರಬೇಕಾದರೆ ಇನ್ನು ಇಡೀ ಈ ದೇಶಕ್ಕೆ ಅನ್ನ ಕೊಡುವ ನಮ್ಮಂತ ರೈತರಿಗೆ ಎಷ್ಟಿರಬಾರ್ದಲೇ ಸೊಕ್ಕು. ಮಾತಾಡಬಾರ್ದು, ಕೆಟ್ಟದನ್ನೇ ಮಾಡಬಾರ್ದು ಅಂತಾರೆ, ಕೆಟ್ಟದನ್ನು ಯೋಚನೆ ಕೂಡ ಮಾಡಬಾರ್ದು ಅಂತಾರೆ ಈ ಜಗತ್ತಿನಲ್ಲೇ. ಆದರೆ ಪ್ರಥಮ ಸ್ಥಾನದಲ್ಲಿ ನಿಂತಿರೋದು ಬರೇ ಕೆಟ್ಟದನ್ನೇ.
ಮತ್ತೆ ಉರಿ ಹತ್ತಿತಲ್ಲೇ ಈ ದಾಹ ಎಂಬ ಹೊಟ್ಟೆಯಲ್ಲಿ. ದೇಶಗತಿ ನಾಡಗೌಡಿಕೆ ಎಲ್ಲ ಹೋದ್ರು, ಪ್ರಜಾ ಸರ್ಕಾರವಾದರೂ ಕೂಡ ಇನ್ನೂ ಆ ಧರ್ಮರಾಜನ ಅಂಬಾರಿ ನಡೆಯುತ್ತಿದೆ ಅಂದರೆ ಛೇ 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 ಛೇ, ಇದು ನಮಗೆ ಅವಮಾನವೇ ಸರಿ.
ನಿಮ್ಮ ಮಾನಕ್ಕೆ ಅವಮಾನ ಆಗುತ್ತಿರುವ ಆ ಮೆರವಣಿಗೆಯಲ್ಲಿ ಆ ಧರ್ಮನ ಪ್ರಾಣ, ಆ ಪ್ರಾಣ ಪಕ್ಷಿ ಹಾರಲೇಬೇಕು, ಹಾರಿಸೇ ತೀರುತ್ತೇನೆ.
ಹಾಗಂತ ನೀನು ಆ ಕೆಲಸವನ್ನು ಮಾಡಿದ್ದೆ ಆದರೆ ಜಾಣಿ, ಮುಂದಿನ ಮೆರವಣಿಗೆಯಲ್ಲಿ ಈ ಅಗ್ನಿರಾಜನೇ ಇರ್ತಾನೆ.
ಅವನ ಪ್ರಾಣ ಒಂದೇ ಏಕೆದೇನೆ, ಅವನ ಪಟ್ಟದ ರಾಣಿಯು ನಿಮ್ಮ ಬೆನ್ನತ್ತಿ ಓಡಿ ಬರುವಳು.
ಇಷ್ಟೆಲ್ಲ ಕಷ್ಟದ ಕೆಲಸವನ್ನು ನೀನು ನಿಷ್ಠುರದಿಂದ ಮಾಡಿದರೆ ಈ ಅಗ್ನಿರಾಜನ ಆತ್ಮಕ್ಕೆ ಶಾಂತಿ ಇರದಿದ್ದರೆ ಆ ಮೆರವಣಿಗೆಯಲ್ಲಿ ಆಗುವುದು ಕ್ರಾಂತಿ.
ನೀವು ಮಾಡಿದರೆ ಕ್ರಾಂತಿ, ನಾನು ಮಾಡಿದರೆ ಸಂಹಾರ.
ತೋ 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 ಯಪ್ಪ ದನ್ಯಾರ, ಎಷ್ಟು ಮಂದ್ಯಾಗ ಈ ಮಾತು ಹೇಳೋದಲ್ರಿ. ಅಲ್ಲೆಲ್ಲ ವ್ಯವಸ್ಥೆ ಮಾಡ್ಸೇನ್ರಿ, ಒಳಗ ಕುತ್ಕೊಂಡ್ ಮಾತಾಡ್ನೋರಿ. ಇದ್ರಿ ಮತ್ ಇದು ಎಲ್ಲ ತರ್ಸಿ ವ್ಯವಸ್ಥೆ ಮಾಡೇನ್ರಿ, ಬರ್ರಿ ಒಳಗೆ ಕುತ್ಕೊಂಡ್ ಮಾತಾಡ್ನೋರ್ಲಿ.
ಈ ಒಂದು ಕೆಲಸ ಮಾತ್ರ ಬಹಳ ದೌಡ್ ಮಾಡಿರ್ತೀವಿ ಶೆಟ್ಟಿ, ನಡಿ ಹೋಗೋಣ.
ಹಾ ನಡ್ರಿ ನಡ್ರಿ ಹೋಗ್ನು.
ಏ ಶೆಟ್ಟಿ, ನಮ್ಮ ಸಣ್ಣ ದನಿಗಳು ಎಲ್ಲಿ ಹೋಗಿದ್ದಾರೆ? ಅವ್ರನ್ನು ಕರ್ಸಲೇ.
ಮಾಡದಿದ್ದೆ ಲೈಫಿಲ್ಲ, ರೌಡಿ ಮರ್ಗ್ಯಾರ್ಗ ಆಗಲ್ಲ, ರೊಕ್ಕ ನೋಡ್ಕೊಂಡು ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕನ್ಸಕ್ ಬರಲ್ಲ. ಜಯ ಸಿಂಹ ಬಂದ ಜಯ ಸಿಂಹ, ಜಯ ಸಿಂಹ ಬಂದ ಜಯ ಸಿಂಹ, ಕಲ್ಲಲೆ ಗಾಳಿ ಕಾಡೆಲ್ಲ ಅಲೆದು ಅರಗಿಳಿಗಳ ನೋಡಿ ಸಡಡುಡೆಯಲೆ ಹಾಡಿದೆ. ಮರುಳೆಂದೋ.